Gilli ಆಟ ಚೆನ್ನಾಗಿದೆ, ಗಿಲ್ಲಿನೇ ಗೆಲ್ಲೋದು ಅನ್ನುವಂತ ಒಂದು ವಿಚಾರವನ್ನ ಔಟ್ ಆದಂತ Jhanvi ಅವರು ತಿಳಿಸ್ತಾ ಹೋಗ್ತಾರೆ. ಯಾಕೆಂದ್ರೆ Jhanvi ಅವ್ರಿಗೂ ಕೂಡ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು ಗಿಲ್ಲಿಯ ಒಂದು ಫ್ಯಾನ್ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ, ಗಿಲ್ಲಿನ ಜನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ. ಹೌದು, ಬಹಳನೇ ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ ಗಿಲ್ಲಿ ನಟ. ಗಿಲ್ಲಿ ನಟಕ್ಕೆ ಸಿಕ್ಕಾಪಟ್ಟೆ ಆ ಪ್ರಶಂಸೆಗಳಾಗಿರ್ಬೋದು, ಓಟ್ಗಳಾಗಿರ್ಬೋದು, ಗಿಲ್ಲಿ ನಟ ಸೇವ್ ಆಗಿದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ನೋಡಿ ಆಚೆ ಬಂದು ಬಹಳ ಆಶ್ಚರ್ಯ ಪಟ್ಟಿದ್ದಾರೆ. ಹೌದು, ಆ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿ ಆಚೆ ಬರ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ, ಮನೆಗೆ ಎಂಟ್ರಿ ಕೊಡ್ತಾರೆ, ಫ್ಯಾಮಿಲಿಗೆ ಬೆರೆಯುತ್ತಾರೆ. ನಂತರ ಕೆಲವೊಂದಿಷ್ಟು ಇಂಟರ್ವ್ಯೂಗಳನ್ನ ಕೊಡಕ್ಕೆ ಶುರು ಮಾಡ್ತಾರೆ. ಆಗ ಒಂದು ವಿಚಾರವನ್ನ ಪ್ರಸ್ತಾಪವನ್ನ ಮಾಡ್ತಾರೆ. ಈಗ Jhanvi ಅವರು ಅವರು ಕೂಡ ಒಂದು ಕಾನ್ಫಿಡೆನ್ಸ್ ಇದೆ, ಗಿಲ್ಲಿ ನಟ ಫೈನಲ್ಗೆ ಬರ್ತಾರೆ, ಗೆಲ್ಲುವಂತ ಒಂದು ಚಾನ್ಸಸ್ ತುಂಬಾನೇ ಇದೆ ಅಂತ. ಶೇಕಡ ಎಲ್ಲರೂ ಕೂಡ ಅಷ್ಟೇ, ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿ ಯಾರ್ಯಾರೆಲ್ಲ ಹೊರಗಡೆ ಬರ್ತಾರೆ ಎಲ್ಲರೂ ಕೂಡ Gillinataನ ಗೆಲ್ಲಬೇಕು, Gilli ನಟ ಗೆಲ್ಲುವಂತ ಚಾನ್ಸಸ್ ತುಂಬಾನೇ ಇದೆ, ಅವ್ರಿಗೆ ಪೊಟೆನ್ಶಿಯಲ್ ಇದೆ, ಅವ್ರಿಗೆ ಸಪೋರ್ಟ್ ಇದೆ, ಜನರ ಬೆಂಬಲ ಇದೆ ಅಂತ ಮಾತನಾಡ್ಕೊತಿದ್ದಾರೆ. ಸೊ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಗಿಲ್ಲಿ ನಟ ಚೆನ್ನಾಗಿ ಬಿಗ್ ಬಾಸ್ ಮನೆ ಒಳಗಡೆ ಆಟ ಆಡ್ತಾರೆ, ಅದೇ ರೀತಿ ಕಾಮಿಡಿ ಆಗಿರ್ಬೋದು ಎಲ್ಲವೂ ಕೂಡ ಚೆನ್ನಾಗಿ ಮನೋರಂಜನೆಯೂ ಕೂಡ ಸಿಗ್ತದೆ. ಜನರು ತುಂಬಾನೇ ಇಷ್ಟಪಟ್ಟು ನೋಡಿ ನಗ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ.